ಎಲ್ಲರಿಗೂ ಸಿದ್ಧಿಯ ಇನ್ನೊಂದು ಸಂಚಿಕೆಗೆ ಸ್ವಾಗತ. ನಾವು ಪ್ರೀವಿಯಸ್ ಸಂಚಿಕೆಯಲ್ಲಿ ಏನ್ ಮಾಡಿದ್ವಿ, 2023ರಲ್ಲಿ IAS ಮುಖ್ಯ ಪರೀಕ್ಷೆಯಲ್ಲಿ ಬಂದಂತ ಪ್ರಶ್ನೆಯನ್ನು ತಗೊಂಡಿದ್ವಿ. ಈ ಸಲ ಈ ಒಂದು ಸಂಚಿಕೆಯಲ್ಲೂ ಕೂಡ ಏನ್ ಮಾಡೋಣ ಅಂದ್ರೆ, ಇವಾಗ 2023ರಲ್ಲಿ ಬಂದಂತ ಇನ್ನೊಂದು ಪ್ರಶ್ನೆಯನ್ನು ತಗೊಂಡು ಇವತ್ತ ಚರ್ಚೆಯನ್ನ ಮಾಡೋಣ. ಇದು ಏನಿದೆ ಪ್ರಶ್ನೆ ಏನಿತ್ತು ಅಂದ್ರೆ, KAS ನಿಮ್ದು ಏನ್ ಸಿಲೆಬಸ್ ಇದೆ, ಒಂದು ಟಾಪಿಕ್ ಇದೆ ಕಮ್ಯುನಲಿಸಮ್ ಅಂತ ಹೇಳ್ಬಿಟ್ಟು, ಅದ್ರ ಜೊತೆ ಏನಾಗುತ್ತೆ ಈ ಒಂದು ಪ್ರಶ್ನೆ ಏನಾಗುತ್ತೆ ಓವರ್ಲ್ಯಾಪ್ ಆಗುತ್ತೆ. ಸೊ ಅದಕ್ಕೆ ಏನ್ ಮಾಡೋಣ, ಪ್ರಶ್ನೆ ನೋಡೋಣ. ಪ್ರಶ್ನೆ ಏನಿದೆ, discuss the impact of post liberal economy on ethnic identity and communalism. ಅಂದ್ರೆ 1991 ಅಲ್ಲಿ ಏನಾಯಿತು, LPG, liberalisation, privatisation ಮತ್ತೆ ಗ್ಲೋಬಲೈಸೇಷನ್. ಅದು ಆದ ನಂತರ ಎಥನಿಕ್ ಐಡೆಂಟಿಟಿ ಮೇಲೆ ಮತ್ತೆ ಕಮ್ಯುನಲಿಸಮ್ ಮೇಲೆ ಏನಾದರೂ ಪ್ರಭಾವ ಬೀರಿದೆನಾ, ಯಾವುದು ಪೋಸ್ಟ್ ಲಿಬರಲ್ ಎಕಾನಮಿ, ಜನಾಂಗೀಯ ಗುರುತು ಮತ್ತು ಕೋಮುವಾದದ ಮೇಲೆ ಉದಾರೀಕರಣದ ನಂತರ ಆರ್ಥಿಕತೆಯ ಪ್ರಭಾವವನ್ನು ಚರ್ಚಿಸಿ ಅಂತ ಇದೆ. ಸೊ ಇಲ್ಲಿ ಏನ್ ಮಾಡೋಣ, ಕ್ವಶನ್ ಯಾವ ತರ ಲಾಸ್ಟ್ ಟೈಮ್ ಏನ್ ಮಾಡಿದ್ವಿ ಅಂದ್ರೆ ನಾವು ಅಪ್ರೋಚ್ ಕೂಡ ಡಿಸ್ಕಸ್ ಮಾಡಿದ್ವಿ. ఏ ತರ ಅಪ್ರೋಚ್ ಡಿಸ್ಕಸ್ ಮಾಡಿದ್ವಿ ಅಂದ್ರೆ, do you know opinion based ಇದ್ದಾಗ ಕ್ವಶನ್ ಯಾವ ಥರ ಇರಬೇಕು, ಪಾಸ್ಟ್ ಎಷ್ಟು ಪಾರ್ಟ್ಸಲ್ಲಿ ಯಾವ ಕ್ವಶನ್ ಏನಾಗಿದೆ ಇವಾಗ ಡಿವೈಡ್ ಆಗಿದೆ, ಈ ಥರ ಡಿಸ್ಕಸ್. ಈ ಸಲನೂ ಏನು ಮಾಡೋಣ, ಅಪ್ರೋಚ್ ಡಿಸ್ಕಸ್ ಮಾಡೋಣ. ಇಲ್ಲಿ ಆನ್ಸರ್ ಹೋಗುತ್ತಾ ಮುಂಚೆ ಅಂದರೆ ಉತ್ತರಿಸೋ ನಿಮ್ಮದು ವಿಧಾನ ಹೇಗಿರಬೇಕು, ಏನಿರಬೇಕು, ಪೀಠಿಕೆಯಲ್ಲಿ ಜನಾಂಗೀಯ ಗುರುತು ಮತ್ತು ಕೋಮುವಾದವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಅಂದರೆ ನಿಮ್ಮ ಇಂಟ್ರೊಡಕ್ಷನಲ್ಲಿ ಏನಿರಬೇಕು, ಎಥನಿಕ್ ಐಡೆಂಟಿಟಿ ಅಂದರೆ ಏನು, ಮತ್ತೆ ಕಮ್ಯುನಲಿಸಮ್ ಅಂದರೆ ಏನು, ಕೋಮುವಾದ ಅಂದರೆ ಏನು, ಮತ್ತೆ ಜನಾಂಗೀಯ ಗುರುತು ಅಂದರೆ ಏನು ಅಂದ್ರೆ ಏನು ಸಂಕ್ಷಿಪ್ತವಾಗಿ ಏನು ಮಾಡಿ ಒಂದು 40 to 45 ವರ್ಡ್ಸಲ್ಲಿ ನೀವೇನು ಮಾಡಬೇಕು ಎಲ್ಲ ಮೆನ್ಷನ್ ಮಾಡಿ. ಅದು ಆದ ನಂತರ ಸಬ್ ಹೆಡ್ಡಿಂಗ್ ಹಾಕಿಬಿಟ್ಟು ಏನು ಮಾಡೋದು, ಜನಾಂಗೀಯ ಗುರುತಿನ ಮೇಲೆ ಉದಾರೀಕರಣದ ನಂತರದ ಆರ್ಥಿಕತೆಯ ಪ್ರಭಾವವನ್ನು ಚರ್ಚಿಸಬೇಕು. ನಾವಿಲ್ಲಿ ಏನು ಮಾಡ್ತೀವಿ ಅಂದ್ರೆ ಕಮ್ಯುನಲಿಸಮ್ ಅಂತ ಬರುತ್ತೆ, ಇಲ್ಲಿ ಕೋಮುವಾದದ ಮೇಲೆ ಉದಾರೀಕರಣ ಅಂತ ಆರ್ಥಿಕತೆಯ ಪ್ರಭಾವ. ಇಲ್ಲಿ ಏನು ಮಾಡ್ಬಿಡ್ತೀವಿ, ನೆಗೆಟಿವ್ ಪಾಯಿಂಟ್ಸ್ ಮಾತ್ರ ಬರಿತೀವಿ. ಹಾಗೆ ಮಾಡಕ್ ಹೋಗ್ಬೇಡಿ, ಪಾಸಿಟಿವ್ ಮತ್ತೆ ನೆಗೆಟಿವ್ ಇಂಪ್ಯಾಕ್ಟ್, ನಕಾರಾತ್ಮಕ ಮತ್ತೆ ಸಕಾರಾತ್ಮಕ ಎರಡರದ್ದು ಏನು ಮಾಡಿ ಇಲ್ಲಿ ವಿವರಣೆ ಕೊಡಿ. ಸೊ ಫಸ್ಟ್ ಏನು ಮಾಡಿ, ಜನಾಂಗೀಯ ಗುರುತಿನ ಮೇಲೆ ಆದಂಥ ಪ್ರಭಾವವನ್ನು ಚರ್ಚಿಸೋದು, ಪಾಸಿಟಿವ್ ಮತ್ತೆ ನೆಗೆಟಿವ್ ಎರಡು. ಅದಾದ ನಂತರ ಕೋಮುವಾದದ ಮೇಲೆ ಉದಾರೀಕರಣದ ನಂತರದ ಆರ್ಥಿಕತೆಯ ಪ್ರಭಾವವನ್ನು ಚರ್ಚಿಸಿ, ಎರಡು ಯಾವುದು, ಸಕಾರಾತ್ಮಕ ಮತ್ತು ನಕಾರಾತ್ಮಕ. ಕೋಮುವಾದದ ಮೇಲೂ ಏನಾಗಿದೆ ಇವಾಗ, ಕಮ್ಯುನಲಿಸಮ್ ಮೇಲೂ ಏನಾಗಿದೆ, ಆ ಕಮ್ಯುನಲ್ ಆಸ್ಪೆಕ್ಟ್ಸ್ ಅಂತ ಇರ್ತದೆ, ಅಂಶಗಳ ಮೇಲೆ ಏನಾಗಿದೆ, ಎರಡೂ ತರಹದ ಒಂದು ಪ್ರಭಾವವನ್ನು ಬೀರುತ್ತೆ. ಅದಾದ ನಂತರ ಏನು ಮಾಡಿ, ಸಂದರ್ಭೋಚಿತ ಉಪಸಂಹಾರದೊಂದಿಗೆ ನಿಮ್ಮ ಉತ್ತರವನ್ನು ಏನಿರಬೇಕು, ನಿಮ್ಮ ಕನ್ಕ್ಲೂಷನ್ ಅಲ್ಲಿ ಮೇಲೆ ಏನು ಬರ್ದಿದಿರಲ್ಲ ಅದ್ರದ್ದೆಲ್ಲ ಸಾರಾಂಶವನ್ನು ತಗೊಂಡು ಬಂದು ಏನು ಮಾಡಿ ಇವಾಗ ಉಪಸಂಹಾರದಲ್ಲಿ ಬರೆದ್ಬಿಟ್ಟು ಏನು ಮಾಡಿ ನಿಮ್ಮ ಒಂದು ಉತ್ತರವನ್ನು ಕೊನೆಗೊಳಿಸಿ. ಪೀಠಿಕೆ ಏನಿರಬೇಕು, ಎಥನಿಕ್ ಐಡೆಂಟಿಟಿ. ನಾನು ನಿಮ್ಗೆ ಏನು ಹೇಳಿದೆ, ಎಥನಿಕ್ ಐಡೆಂಟಿಟಿ ಮತ್ತೆ ಕಮ್ಯುನಲಿಸಮ್ ಎರಡರದ್ದು ಏನು ಮಾಡಿ ಇವಾಗ ಅದ್ರದ್ದು ಸ್ವಲ್ಪ ಮೀನಿಂಗ್ ಹೇಳಿಬಿಡೋದು, ಅರ್ಥ ಹೇಳೋದು. Refers to a person social identity within a large context based on the membership in a cultural and social group. ಒಂದು ಸಾಮಾಜಿಕ ಒಂದು ಗುಂಪಿದೆ, ಸಾಂಸ್ಕೃತಿಕ ಗುಂಪಿದೆ, ಅಲ್ಲಿ ಒಬ್ಬ ವ್ಯಕ್ತಿಯ ಗುರುತಿಗೆ ನಾವೇನಂತ ಕರಿತೀವಿ, ethnic identity. Person's social identity ಎಲ್ಲಿ ಒಂದು ಗುಂಪಿನಲ್ಲಿ, ಯಾವುದೋ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಗುಂಪಿನಲ್ಲಿ ಒಬ್ಬ ವ್ಯಕ್ತಿಯ ಒಂದು ಏನಿದು ಗುರುತು. It also refers to a shared sense of belonging based on cultural, linguistic or ancestral. ನಮ್ಮತನ ಅನ್ನೋದು ಎಲ್ಲಿರುತ್ತೆ, ಸಾಂಸ್ಕೃತಿಕ ಆಗಿರ್ಬೋದು, ಭಾಷಾವಾರು ಆಗಿರ್ಬೋದು, ನಮ್ಮ ಪೂರ್ವಜರ ಒಂದು ಸಂಬಂಧಗಳ ಮೇಲೆ ನಾವು ಏನಂತ ಕರಿತೀವಿ, ಅದಕ್ಕೆ ಎಥನಿಕ್ ಐಡೆಂಟಿಟಿ ಅಂತ ಗುಣನ ಅದಕ್ಕೆ ನಾವು ಕರಿತೀವಿ. ಅದಾಂತ communalism is a strong sense of loyalty to the interest of one particular group. ಒಂದು ಗುಂಪು. ಇಲ್ಲೇನಿದೆ ಲಾರ್ಜರ್ ಕಂಟೆಕ್ಸ್ಟ್ ಇದೆ, ಆದ್ರೆ ಇಲ್ಲೇನಾಗುತ್ತೆ, ಇದು ಒನ್ ಪರ್ಟಿಕ್ಯುಲರ್, ಅದು ಧಾರ್ಮಿಕ ಆಗಿರ್ಬೋದು ಅಥವಾ ಜನಾಂಗೀಯ ಆಗಿರ್ಬೋದು, rather than to a society as a whole. ಅಂದರೆ ಒಂದು ಸಮಾಜಕ್ಕೆ ಆ ವ್ಯಕ್ತಿಯ ಗುರುತಿಸ್ಕೊಳ್ಳೋದಲ್ಲ, ಅವನೇನು ಮಾಡ್ತಾನೆ, ಒಂದು ಗುಂಪಿಗೆ ಮಾತ್ರ, ಅದು ಧರ್ಮದ ಇರ್ಬೋದು ಅಥವಾ ಜನಾಂಗೀಯ ಒಂದು ಗುರುತು ಇರ್ಬೋದು, ಅಲ್ಲಿ ಅವನೇನು ಮಾಡ್ತಾನೆ, ತನ್ನನ್ನು ತಾನು ಗುರುತಿಸ್ಕೋತಾನೆ. Which can lead to extreme behavioural violence towards others. ಇಲ್ಲೇನಾಗುತ್ತೆ ಇವಾಗ, ಇನ್ನೊಬ್ಬ ಒಂದು ಗುಂಪಿರ್ಬೋದು, ಇನ್ನೊಂದು ಅದು ಯಾವುದೋ ಧರ್ಮ ಇರ್ಬೋದು, ಜಾತಿ, ಅದಕ್ಕೆ ಏನು ಮಾಡುತ್ತೆ, ಹಿಂಸಾತ್ಮಕವಾಗಿ ಮನೋಭಾವನೆಗಳು ಏನಾಗುತ್ತೆ ಇಲ್ಲಿ ಹುಟ್ಟುಕೊಳ್ತಾ ಬರುತ್ತೆ, ಎಲ್ಲಿ ಕಮ್ಯುನಲಿಸಮ್ ಅಲ್ಲಿ. ಓಕೆ, ಇದೇನಾಯ್ತು ಅಂದ್ರೆ ಪೀಠಿಗೆ. ಇದಾದ ನಂತರ ಜನಾಂಗೀಯ ಗುರುತಿನ ಮೇಲೆ ಉದಾರೀಕರಣದ ನಂತರದ ಆರ್ಥಿಕತೆಯ ಸಕಾರಾತ್ಮಕ ಪ್ರಭಾವ, ಪಾಸಿಟಿವ್ ಇಂಪ್ಯಾಕ್ಟ್ ಯಾವುದು ಪೋಸ್ಟ್ ಲಿಬರಲ್ ಎಕಾನಮಿ ಎಲ್ಲಿ ರೇಷಿಯಲ್ ಆರ್ ಎಥನಿಕ್ ಐಡೆಂಟಿಟಿ ಮೇಲೆ. ಫಸ್ಟ್ ಏನಿದೆ, ಎನ್ಹಾನ್ಸ್ಡ್ ರೆಪ್ರೆಸೆಂಟೇಷನ್, ವರ್ಧಿತ ಪ್ರಾತಿನಿಧ್ಯ. ಏನಾಗಿದೆ ಇಲ್ಲಿ ಲಿಬರಲೈಸೇಷನ್ ಆಗೋಕ್ಕಿಂತ ಮುಂಚೆ ನಮ್ಮದು ಕ್ಲೋಸ್ಡ್ ಎಕಾನಮಿ ಅಂತ ಕರಿತಾ ಇದ್ವಿ. ಅಷ್ಟೊಂದು ಔಟ್ಸೈಡ್ ವರ್ಲ್ಡ್ ಜೊತೆ ಏನಾಗಿತ್ತು, ಕನೆಕ್ಟಿವಿಟಿ ಏನಾಗಿತ್ತು ನಮ್ಮದೇ ಸ್ವಲ್ಪ ಕಡಿಮೆ ಆಗಿತ್ತು, ಸಂಪರ್ಕ ಏನಾಗಿತ್ತು ಕಡಿಮೆ ಆಗ್ತಾ ಬಂದಿತ್ತು. ಯಾಕಂದ್ರೆ ಅದೇ ನಮ್ಮ ಸ್ವತಂತ್ರ ಬಂದಿತ್ತು. ಇದರಿಂದ ಏನಾಗಿತ್ತು, ನಮ್ಮ ಒಂದು ಕೈಗಾರೀಕರಣದ ಒಂದು ಅಭಿವೃದ್ಧಿ ಆಗಲಿ ಅನ್ನೋದಕ್ಕೋಸ್ಕರ ಏನು ಮಾಡಿದ್ರು, ಎಕಾನಮಿನ ಸ್ವಲ್ಪ ಏನು ಮಾಡಿದ್ರು ಅವಾಗ ಕ್ಲೋಸ್ ಮಾಡಿದ್ರು. ಇದರಿಂದ ಏನಾಗಿತ್ತು, ಹೊರಗಡೆ ಸಂಪರ್ಕ ಸ್ವಲ್ಪ ಕಡಿತ ಆಗಿತ್ತು. ಇದರ ಜೊತೆಗೆ ಒಳಗಡೆನ ಸಂಪರ್ಕ ಅಂದರೆ ದೇಶದ ಒಳಗಡೆ ಸಂಪರ್ಕ ಕೂಡ ಏನಾಗಿತ್ತು ಇವಾಗ ಸ್ವಲ್ಪ ರೆಸ್ಟ್ರಿಕ್ಟ್ ಆಗಿತ್ತು. ಆದರೆ ಪೋಸ್ಟ್ ಲಿಬರಲ್ ಎಕಾನಮಿ ಆದ ನಂತರ ರೂರಲ್ ಏರಿಯಾಸ್ ಇರ್ಬೋದು, ಗ್ರಾಮೀಣ ಪ್ರದೇಶ ಇರ್ಬೋದು, ಬುಡಕಟ್ಟು ಜನಾಂಗಗಳಿರ್ಬೋದು, ಇವಾಗಲೂ ಕೆಲವೊಂದು ಈಶಾನ್ಯ ರಾಜ್ಯಗಳಿದಾವೆ, ಎಷ್ಟೋ ರಾಜ್ಯಗಳು ಏನಾಗುತ್ತೆ ಇವಾಗ ಏನಾಗಿದೆ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಾವೆ. ಸೊ ಪೋಸ್ಟ್ ಲಿಬರಲ್ ಎಕಾನಮಿಯಿಂದ ಏನಾಗ್ಬಿಡ್ತು, ಈ ಗ್ರಾಮೀಣ ಪ್ರತಿಭೆಗಳು ಇರ್ಬೋದು, ನಮ್ಮ ಈಶಾನ್ಯ ಭಾಗದ ಹಲವಾರು ಸಹೋದರರಿರ್ಬೋದು, ಸಹೋದರಿರ್ಬೋದು, ಅವರೆಲ್ಲ ಏನಾದ್ರು ಇವಾಗ ಮೇನ್ ಸ್ಟ್ರೀಮಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂದು ಮುಖ್ಯ ವಾಹಿನಿ ಬರೋಕ್ಕೆ ಸ್ಟಾರ್ಟ್ ಆದ್ರೆ. ನೀವು ಉದಾಹರಣೆಗೆ ಮೇರಿ ಕಾಮ್ನ ಉದಾಹರಣೆ ತಗೋಬಹುದು. ಮೇರಿ ಕಾಮ್ ಇವ್ರಿಗೆ ಎಷ್ಟೋ ಪ್ರತಿಯೊಬ್ಬ ಮನೆಗೂ ಗೊತ್ತಿರೋಂಥ ಒಂದು ವ್ಯಕ್ತಿ ಇವರು. ಈ ಥರ ಏನಾಯ್ತು, ರೆಪ್ರೆಸೆಂಟೇಷನ್ ಜಾಸ್ತಿ ಆಯ್ತು. ಯಾವಾಗ ಅವರು ಸ್ಪೋರ್ಟ್ಸ್ ಇನ್ ಭಾಗವಹಿಸಿದ್ರು, ಭಾರತಕ್ಕೆ ಒಂದು ಚಿನ್ನವನ್ನು ಜಯಿಸಿಕೊಟ್ರಲ್ಲ, ಅವಾಗ ಏನಾಯ್ತು, ಅವರಿಗೆ ಒಂದು ಒಳ್ಳೆಯ ಒಂದು ಗುರುತು ಸಿಕ್ತು. ಈ ಥರ ರೆಪ್ರೆಸೆಂಟೇಷನ್ ಏನಾಯ್ತು ಜಾಸ್ತಿ ಆಗ್ತಾ ಬಂತು. ಸೆಕೆಂಡ್ ಏನಿದೆ, revival of ethnic and regional identities, ಜನಾಂಗೀಯ ಮತ್ತು ಪ್ರಾದೇಶಿಕ ಗುರುತುಗಳ ಪುನರ್ಜೀವನ. ಯಾವಾಗ ನೀವು ಗ್ಲೋಬಲೈಸೇಷನ್ ಅಂತ ನಾವು ತಗೊಂಬಂದ್ವಿ, ಉದಾರೀಕರಣ ಆಯಿತು, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಯಾವಾಗ ಆಯ್ತಲ್ಲ, ನಮ್ಮ ಇಲ್ಲದಂಥ ಪ್ರಾಡಕ್ಟ್ಸ್ಗೆ ಏನಾಯ್ತು ಇವಾಗ ಬೆಲೆ ಜಾಸ್ತಿ ಸಿಗ್ತಾ ಬಂತು. ಉದಾಹರಣೆ ತಗೊಳ್ಳೋದು, ಎಷ್ಟೋ ನಮ್ಮ ಕರ್ನಾಟಕದ್ದೇ ಕೆಲವೊಂದು ವಸ್ತುಗಳಿಗೆ ಆಗಿರ್ಬೋದು, ಪ್ರಾಡಕ್ಟ್ಸ್ ಆಗಿರ್ಬೋದು, ಏನಿದೆ GI products ಅಂತ ಕೊಟ್ಟಿದ್ದಾರೆ, ಜಾಗ್ರಫಿಕಲ್ ಇಂಡಿಕೇಶನ್, ಕಲಬುರಗಿಯ ತೊಗರುಬೇಳೆ ಆಗಿರ್ಬೋದು. ಈ ಥರ ಏನು ಮಾಡಿದ್ದಾರೆ, ನಮ್ಮ ರೀಜನಲ್ ಮತ್ತು ಎಥನಿಕಲ್ ಐಡೆಂಟಿಟೀಸ್ ಏನಿದಾವಲ್ಲ ಅವು ಏನಾಯ್ತು ಇವಾಗ ಪ್ರವರ್ಧಮಾನಕ್ಕೆ ಬಂದು. ಮುಂಚೆ ನೀವು ನೋಡ್ಬೋದು, ನಮ್ಮ ಮನೆಯಲ್ಲಿ ಅಜ್ಜಿ ಅವರು ಇರ್ತಾರೆ, ಅವರಲ್ಲಿ ಇಳಕಲ್ ಸೀರೆ ಅಂತ ಉಟ್ಕೊಳ್ತಾ ಇದ್ರು, ಇವಾಗಲೂ ಉಡ್ತಾರೆ. ಸೊ ಈ ಇಳಕಲ್ ಸೀರೆ ಆಗಿರ್ಬೋದು, ಕಾಂಜೀವರಂ ಸೀರೆಗಳಾಗಿರ್ಬೋದು, ಇವೆಲ್ಲ ಏನಾದ್ರು ಮತ್ತೆ ಪ್ರವರ್ಧಮಾನಕ್ಕೆ ಬರೋಕೆ ಸ್ಟಾರ್ಟ್ ಆಯಿತು. ಸೊ ಈ ಥರ ನಮ್ಮ ರೀಜನಲ್ ಐಡೆಂಟಿಟೀಸ್, ನಮ್ಮ ಮೂಲ ಏನಿತ್ತಲ್ಲ, ಇವಾಗ ಏನಾಯಿತು ಮತ್ತೆ ಅದು ಪುನರ್ಜೀವನ ಆಗ್ತಾ ಬಂತು. ಆ ಪ್ರೊಡಕ್ಟ್ಸ್ಗೆ ವ್ಯಾಲ್ಯೂ ಸಿಗ್ತಾ ಬಂತು. ಯಾವಾಗ ನೀವು ಆ ಪ್ರೊಡಕ್ಟ್ಸ್ಗೆ ವ್ಯಾಲ್ಯೂ ಸಿಗುತ್ತಲ್ಲ ಅವಾಗ ಏನಾಗುತ್ತೆ, ಜನ ಅದನ್ನು ಜಾಸ್ತಿ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರಿಂದ ಏನಾಯಿತು, ನಮ್ಮ ಪ್ರಾದೇಶಿಕ ಗುರುತುಗಳು ಏನಾದ ಇವಾಗ ಮತ್ತೆ ಪುನರ್ಜೀವನ ಆಯಿತು. ಶಿಕ್ಷಣದ ಮೇಲೆ ಹೇಗಾಯ್ತಂದ್ರೆ, ಎಷ್ಟೋ ಜನಾಂಗೀಯ ಕೆಲವೊಂದು ಬುಡಕಟ್ಟು ಜನಾಂಗದವ್ರು ಇರ್ಬೋದು, ಗ್ರಾಮೀಣ ಜನರಿರ್ಬೋದು, ಅವರಲ್ಲಿ ಹಲವಾರು ಪ್ರತಿಭೆಗಳಿರುತ್ತೆ, ಸ್ಕಿಲ್ಸ್ ಇರುತ್ತೆ, ಕೌಶಲ್ಯಗಳಿರುತ್ತೆ. ಅವ್ರಿಗೇನಾಗಿತ್ತು, ಒಂದು ಒಳ್ಳೆಯ ಶಿಕ್ಷಣವನ್ನು ಸಿಗಲಿಲ್ಲ. ಇವಾಗ ಟೆಲಿ ಎಜುಕೇಷನ್ ಅಂತ ಬಂದಿದೆ. ನೀವೆಲ್ಲೇ ಕೂತು ಏನು ಮಾಡೋದು, ಟೆಲಿ ಎಜುಕೇಷನ್ ಇರ್ಬೋದು, ಯೂಟ್ಯೂಬ್ಸ್ ಇರ್ಬೋದು. ಇದರಿಂದ ಏನಾಗ್ತದೆ, ಅವ್ರಿಗೆ ಒಳ್ಳೆಯ ಒಂದು ಕೌಶಲ್ಯಗಳು ಸಿಗ್ತಾ ಇದೆ, ಶಿಕ್ಷಣವನ್ನು ಸಿಗ್ತಾ ಇದೆ. ಇದ್ರ ಜೊತೆಗೆ IIT IIMದವರು ಏನು ಮಾಡ್ತಾ ಇದ್ದಾರೆ ಇವಾಗ, ಹಲವಾರು ನಿಮ್ಮ DRDO ISRO ಜೊತೆ ಸೇರಿಬಿಟ್ಟು ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಲಿಕ್ಕೆ ಅವರು ಕೂಡ ಏನು ಮಾಡ್ತಾರೆ, ಪ್ರಯತ್ನವನ್ನು ಪಡ್ತಿದ್ದಾರೆ. ಸರ್, ಇದರಿಂದ ಏನಾಯ್ತಂದರೆ, ಯಾವಾಗ ನಿಮಗೆ ಶಿಕ್ಷಣ ಸಿಗುತ್ತಲ್ಲ, ನೀವು ಯಾವಾಗ ಏನು ಮಾಡ್ತೀರಾ, ಬೇರೆ ಬೇರೆ ವಲಯಗಳಲ್ಲಿ ನಿಮ್ಮಷ್ಟು ನೀವು ತೊಡಗಿಸ್ಕೊಳ್ತೀರಾ. ಪ್ರವಾಸೋದ್ಯಮದ ಉತ್ತೇಜನ. ಪ್ರವಾಸೋದ್ಯಮ ಹೇಗೆ ಉತ್ತೇಜನ ಆಯಿತು ಅಂದರೆ, ಪ್ರವಾಸೋದ್ಯಮ ಅಂದರೆ ಜನರ ಬಗ್ಗೆ ಹೇಗೆ ನಮ್ಗೆ ತಿಳಿತಾ ಬರುತ್ತೆ. ನಾವು ಇವಾಗ ಲೇ ಲಡಾಖ್ ಅಂತ ಎಲ್ಲರೂ ಏನು ಮಾಡ್ತೀವಿ, ಬೈಕ್ ತೊಗೊಂಡು ಟ್ರಿಪ್ಪಿಗೆ ಹೋಗ್ತೀವಿ. ಅಲ್ಲಿನ ಒಂದು ಕಲ್ಚರ್, ಅಲ್ಲಿನ ಸಂಸ್ಕೃತಿ, ಡೈವರ್ಸ್ ಕಲ್ಚರ್ ಬಗ್ಗೆ ನಮಗೇನಾಗುತ್ತೆ ಗೊತ್ತಾಗುತ್ತೆ. ಸೊ ನಮ್ಮ ಕಲ್ಚರ್ ಒಂದಿರುತ್ತೆ. ನೀವು ಕರ್ನಾಟಕದಲ್ಲೇ ತೊಗೊಳ್ಳೋದಾದರೆ 10-10 ಕಿಲೋಮೀಟ್ರಿಗೆ ಏನಾಗುತ್ತೆ, ಭಾಷೆ ಚೇಂಜ್ ಆಗುತ್ತೆ, ಸಂಸ್ಕೃತಿ ಚೇಂಜ್ ಆಗುತ್ತೆ. ಸೊ ಆ ಸಂಸ್ಕೃತಿ ಬಗ್ಗೆ ನಾವು ಏನು ಮಾಡ್ತೀವಿ ತಿಳ್ಕೊ, ಓ ನಮ್ದು ಇದು ಒಂಥರ ಸಂಸ್ಕೃತಿ. ಸೊ ಅದಕ್ಕೆ ನಮ್ಮ ದೇಶ ಇಷ್ಟೊಂದು ಏನು ಡೈವರ್ಸ್ ಆಗಿದ್ರು ಕೂಡ ನಾವೇನು ಮಾಡ್ತೀವಿ, ಯೂನಿಟಿ ಆಗಿದ್ದೀವಿ. ಇದು ಒಂದೇನು ಟೂರಿಸಮ್. ಈ ಟೂರಿಸಮ್ ಡೆವಲಪ್ಮೆಂಟಿಂದ ಏನಾಗುತ್ತೆ, ಅಲ್ಲಿನ ಜನರಿಗೆ ಒಂದು ಉದ್ಯೋಗ ಅವಕಾಶಗಳು ಸಿಗ್ತಾ ಬರುತ್ತೆ. ಸೊ ಲೇ ಲಡಾಖ್ ಹೋಗೋದಾಗಲಿ, ಇಲ್ಲ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗೋದಾಗಲಿ, ಇವಾಗ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಇವನ್ನ ಪುನಃಸ್ಥಾಪನೆ ಮಾಡ್ತಾ ಇದ್ದಾರೆ. ಸೊ ಅಲ್ಲಿದ್ದಂಥ ವ್ಯಕ್ತಿಗಳಿಗೆ ಏನಾಗುತ್ತೆ, ಇವಾಗ ಜನರಿಗೆ ಒಂದು ಅವಕಾಶ ಸಿಗುತ್ತೆ, ಉದ್ಯೋಗ ಅವಕಾಶಗಳು ಸಿಗುತ್ತೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ಮಾಡಿದ್ರು, ಅಲ್ಲಿ ಏನಾಯ್ತು, ಪ್ರವಾಸೋದ್ಯಮ ತಾಣವಾಗಿ ಬದಲಾಯಿತು. ಅಲ್ಲಿ ಏನಾಗುತ್ತೆ, ಇವಾಗ ಪ್ರವಾಸೋದ್ಯಮನೂ ಉತ್ತೇಜನ ಆಗುತ್ತೆ, ಮತ್ತು ಅಲ್ಲಿನ ಜನರಿಗೆ ಏನಾಯ್ತು, ಇವಾಗ ಒಂದು ಉದ್ಯೋಗ ಅವಕಾಶ ಸಿಗುತ್ತೆ. ಇದೇನು ಉದಾರೀಕರಣದ ನಂತರ ಆದಂತಹ ಒಂದು ಪ್ರಭಾವ ಎಲ್ಲಿ, ಗುರುತಿನ ಮೇಲೆ. ನಕಾರಾತ್ಮಕ, ಇದು ಸಕಾರಾತ್ಮಕ, ಇದು ನಕಾರಾತ್ಮಕ. ವೈಡನಿಂಗ್ ಡಿಸ್ಪ್ಯಾರಿಟೀಸ್. ಇವಾಗ ಏನಾಗ್ತಾ ಇದೆ, ಪಾಸಿಟಿವ್ ಇಂಪ್ಯಾಕ್ಟ್ ಜಾಸ್ತಿ ಆಗಿದೆ, ಅದ್ರ ಜೊತೆ ನೆಗೆಟಿವ್ ಇಂಪ್ಯಾಕ್ಟು ಆಗಿದೆ. ಯಾಕಂದರೆ ಲಿಬರಲೈಸೇಷನ್ ಯಾವಾಗ ಆಯ್ತಲ್ಲ 1991ರಲ್ಲಿ, ಇದೇನಾಯಿತು, ಕೆಲವೊಂದು ಪ್ರದೇಶಗಳಿಗೆ ಮಾತ್ರ ಸೀಮಿತ ಆಗ್ತಾ ಬಂತು, ಎಲ್ಲ ಪ್ರದೇಶಕ್ಕೂ ಹರಡಲಿಲ್ಲ. ಕೆಲವೊಂದು ಇವಾಗಲೂ ಕೂಡ ಹಳ್ಳಿಗಳಲ್ಲಿ ಇನ್ನೂ ಇಂಟರ್ನೆಟ್ ಅನ್ನೋ ಒಂದು ಸೌಲಭ್ಯ ಇಲ್ಲ. ಅದ್ರ ಜೊತೆಗೆ ಏನಾಗಿದೆ, ಟ್ರೈಬಲ್ಸ್ ಇದ್ದಾರೆ, ಅವರು ಕೂಡ ಇವಾಗ ಕೆಲವೊಂದು ಟ್ರೈಬ್ಸ್ ಮೇನ್ ಸ್ಟ್ರೀಮಿಗೆ ಬಂದಿದ್ದಾರೆ, ಕೆಲವೊಬ್ರು ಬಂದಿಲ್ಲ. ಅವರಿಗೆ ಅವ್ರದ್ದೇ ಅಂತ ಕೆಲವೊಂದು ಸಮಸ್ಯೆಗಳಿದ್ದಾವೆ, ಮೆಡಿಕಲ್ ಫೆಸಿಲಿಟೀಸ್ ಇಲ್ಲ, ಪ್ರಾಪರ್ ಎಜುಕೇಷನ್ ಇಲ್ಲ. ಎಲ್ಲ ಹಳ್ಳಿ ಉದಾಹರಣೆ ತಗೋ, ಹಸಿರು ಕ್ರಾಂತಿ ಅಂತ ನಾವು ತಗೊಂಬಂದ ಗ್ರೀನ್ ರೆವಲ್ಯೂಷನ್, ಅದು ಏನಾಗ್ಬಿಡ್ತು, ದೇಶದ ಕೆಲವೊಂದು ಭಾಗಗಳಿಗೆ ಮಾತ್ರ ಸೀಮಿತ ಆಗಿ ಉಳ್ಕೊಂತಾರೆ. ಡಿಸ್ಪ್ಯಾರಿಟಿ, ಅಸಮಾನತೆಗಳು ಏನದು ಸ್ವಲ್ಪ ಜಾಸ್ತಿ ಆಗ್ತಾ ಬಂತು. ಯಾವುದು ವೈಡನಿಂಗ್ ಡಿಸ್ಪ್ಯಾರಿಟಿ. ಸಾಂಸ್ಕೃತಿಕ ವಿನಾಶ. ಮೈಸೂರದವ್ರು MN Srinivas ಅವರು ಹೇಳ್ತಾ ಇದ್ರು, ಅವ್ರೊಂದು ಕೆಲವೊಂದು ಪರಿಕಲ್ಪನೆ ಕೊಟ್ಟಿದ್ದಾರೆ, ಕನ್ಸೆಪ್ಟ್ಸ್ ಕೊಟ್ಟಿದ್ದಾರೆ, ಸಂಸ್ಕೃಟೈಸೇಷನ್, ವೆಸ್ಟರ್ನೈಸೇಷನ್, ಮಾಡರ್ನೈಸೇಷನ್ ಅಂತ ಹೇಳ್ಬಿಟ್ಟು. ಆ ಕೆಲವೊಂದು ಫಿಲಾಸಫರ್ಸ್ ಏನು ಮಾಡಿದ್ರು ಅಂದ್ರೆ, ಇವಾಗ ನೀವು ಮಾಡರ್ನೈಸ್ ಆಗಿ, ಆದರೆ ವೆಸ್ಟರ್ನೈಸ್ ಆಗಬೇಡಿ, ಅದಕ್ಕೆ ಆಧುನೀಕರಣ ಆಗಬೇಕು, ಪಾಶ್ಚಿಮಾತ್ಯೀಕರಣ ಆಗಬಾರ್ದು. ಸೊ ನಾವೇನು ಮಾಡಿದ್ವಿ, ಬೇರೆ ಹಲವಾರು ದೇಶಗಳಿಂದ ನಾವು ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೂ ಕೂಡ ಏನು ಮಾಡಿದ್ವಿ, ಅಲ್ಲಿನ ಕೆಲವೊಂದು ಐಡಿಯಾಸ್ನ ತಗೊಂಡ್ವಿ. ಈಕ್ವಾಲಿಟಿ, ಫ್ರಟರ್ನಿಟಿ, ಸೆಕ್ಯುಲರಿಸಮ್, ಇದನ್ನೆಲ್ಲ ಕೆಲವೊಂದು ಐಡಿಯಾಸ್ ತಗೊಂಡು ನಾವು ಪ್ರಿಯಾಂಬಲಲ್ಲೂ ಕೂಡ ನಾವು ಅಲ್ಲಿ ಮೆನ್ಷನ್ ಮಾಡಿದ್ವಿ. ಆದರೆ ಆ ಒಂದು ಒಳ್ಳೆಯದನ್ನು ತಗೊಳ್ಳೋ ಜೊತೆಗೆ ಏನು ಮಾಡಿದ್ವಿ, ಅಲ್ಲಿ ನಾವು ಸಂಸ್ಕೃತಿನ ಕೂಡ ನಾವು ತೊಗೊಂಡ್ಬಿಟ್ಟು ಇದರಿಂದ ಏನಾಯಿತು, ನಮ್ಮ ಸಂಸ್ಕೃತಿ ಕೆಲವೊಂದು ಏನಾಯ್ತು ಇವಾಗ ಡಿಸ್ಟ್ರಕ್ಷನ್ ಆಗ್ತಾ ಹೋಗ್ತಾ ಇದೆ, ವಿನಾಶ ಆಗ್ತಾ ಹೋಗ್ತಾ ಇದೆ. ಉದಾಹರಣೆಗೆ ನಾವೇನು ಮಾಡ್ತೀವಿ, ಹಳ್ಳಿಗಳಲ್ಲಿ ನೋಡ್ಬೋದು ಎಳ್ಳಮಾಸಿ ಅಂತ ಮಾಡ್ತಾರೆ. ಎಷ್ಟು ಜನಕ್ಕೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಅದು, ಹೌದು ತಾನೆ? ಅದನ್ನು ಬಿಡ್ತೀವಿ, ವ್ಯಾಲೆಂಟೈನ್ಸ್ ಡೇ ಮಾಡೋದು, ಈ ಥರ ಮಾಡಿ. ಸೊ ಈ ಒಂದು ನಮ್ಮದಾದಂಥ ಸಂಸ್ಕೃತಿಯನ್ನು ಬಿಟ್ಟು ನಾವೇನು ಮಾಡಿದ್ವಿ, ಪಾಶ್ಚಾತ್ಯ ಸಂಸ್ಕೃತಿಯನ್ನು ಆದಷ್ಟು ಆ ಕಡೆ ಏನು ಮಾಡ್ತಾ ಇದೀವಿ, ಒಲವನ್ನು ತೋರಿಸ್ತಾ ಇದೀವಿ. ಎದರಿಂದ? Post liberalisation. ಯಾಕಂದ್ರೆ ನಮಗೇನಾಯ್ತು ಇವಾಗ ಓಪನ್ ಆಯಿತು ವರ್ಲ್ಡ್, ನಮ್ಮ ಇಂಡಿಯಾನ ಎಕಾನಮಿನೂ ಓಪನ್ ಆಯಿತು, ಅದ್ರ ಜೊತೆಗೆ ನಮ್ಗೆ ಹಲವಾರು ಥರ ಸೌಲಭ್ಯಗಳು ಸಿಕ್ತು. ಸೊ ಇದರಿಂದ ಏನು ಮಾಡಿದ್ವಿ ನಾವು, ಆ ಒಂದು ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಏನು ಮಾಡಿದ್ವಿ, ನಮ್ಮಲ್ಲಿ ನಾವು ಇನ್ಕಲ್ಕೇಟ್ ಮಾಡ್ಕೊಳ್ತಾವೆ. ಇದರಿಂದ ಏನಾಯಿತು, ಇಂಡಿಯನ್ ಕಲ್ಚರ್ ಮೇಲೆ ಏನಾಗ್ತಾ ಇದೆ, ನೆಗೆಟಿವ್ ಇಂಪ್ಯಾಕ್ಟ್ ಬೀರ್ತಾ ಇದೆ. ನೆಕ್ಸ್ಟ್, ಸ್ಥಳಾಂತರ ಅಥವಾ displacement and migration. Post liberal ಎಕಾನಮಿಗಿಂತ industrialisation ಬರೋಕೆ ಸ್ಟಾರ್ಟ್ ಆಯ್ತು. ಹಲವಾರು ಕೈಗಾರಿಕೆಗಳು ಬಂದು, ಉದಾಹರಣೆ ತಗೊಳ್ಳೋದು ಬೆಂಗಳೂರು, ಮುಂಬೈ, ಕಲ್ಕತ್ತಾ, ಚೆನ್ನೈ, ಇವರೆಲ್ಲ ಏನಾದ್ರು ಇಲ್ಲೆಲ್ಲ ಇಂಡಸ್ಟ್ರೀಸ್ ಬಂದು, ಹೈದರಾಬಾದ್ ಆಗಲಿ. ಸೊ ಇಲ್ಲಿ ಏನಾಯ್ತು, ಇವಾಗ ಜನ ಹಳ್ಳಿಗಳಿಂದ ನಗರಕ್ಕೆ ವಲಸೆ ಬರಕ್ ಸ್ಟಾರ್ಟ್ ಆಯ್ತು. ಸೊ ಇದರಿಂದ ಇಲ್ಲಿ ಬಂದ ಹಲವಾರು ಸಮಸ್ಯೆಗಳನ್ನ ಅವ್ರು ಏನ್ ಮಾಡ್ತಾರೆ ಇವಾಗ ಫೇಸ್ ಮಾಡಲೇಬೇಕಾಗತ್ತೆ. ಇಲ್ಲಿ ಕರೆಕ್ಟಾಗಿ ಅವ್ರು ಯಾವ ತರಹದ ಒಂದು ಮೂಲ ಸೌಕರ್ಯಗಳು ಸಿಗೋದಿಲ್ಲ. ಅದರ ಜೊತೆಗೆ ಡಿಸ್ಪ್ಲೇಸ್ಮೆಂಟ್ ಯಾವ ಥರ, ಸ್ಥಳಾಂತರ. ಈಗ ನಾವೇನು ಮಾಡ್ತಾ ಇದ್ದೀವಿ, ಗ್ರೀನ್ ರೆವಲ್ಯೂಷನ್ ಎಕ್ಸಾಂಪಲ್ ಕೊಟ್ಟೆ, ಅದ್ರ ಜೊತೆಗೆ ನದಿ ಜೋಡಣೆಗಳನ್ನು ಮಾಡ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ, ಕೆಲವೊಂದು ಪ್ರದೇಶಗಳು ಏನಾಗುತ್ತೆ, ಅಲ್ಲಿ ಬುಡಕಟ್ಟು ಜನಾಂಗರು ವಾಸಿಸ್ತಾರೆ. ಅಲ್ಲಿ ವಾಸ ಮಾಡುವಂಥ ಜನರನ್ನ ಒಳ್ಳೆ ಡ್ಯಾಮ್ ಕಟ್ಟೋದಾಗಲಿ, ಇಲ್ಲ ರಿವರ್ ಜಾಯ್ನಿಂಗ್ ಪ್ರಾಜೆಕ್ಟ್ಸ್ ಅಲ್ಲಿ ಈ ಥರ ಮಾಡೋದ್ರಿಂದ ಅವ್ರು ಏನಾಗ್ತಾರೆ ಇವಾಗ ಬೇರೆ ಕಡೆ ಹೋಗ್ತಾರೆ. ಸೊ ಇದರಿಂದ ಏನಾಗುತ್ತೆ, ಅವ್ರ ಸಂಸ್ಕೃತಿ ಆಗಲಿ ಅದೆಲ್ಲ ಏನಾಗುತ್ತೆ, ಒಂದು ಇಂಪ್ಯಾಕ್ಟ್, ನೆಗೆಟಿವ್ ಇಂಪ್ಯಾಕ್ಟ್ ಆಗಲೇಬೇಕು. ಸೊ ಈ ಥರ ಡಿಸ್ಪ್ಲೇಸ್ಮೆಂಟ್ ಯಾವ ಥರ ಅವಾಗಿಂದ ಸ್ಟಾರ್ಟ್ ಆಯಿತು, 1991. ಸೊ ಇದು ಒಂದು ಏನೈತೆ ನೆಗೆಟಿವ್ ಇಂಪ್ಯಾಕ್ಟ್. ನೆಕ್ಸ್ಟ್ ಭಾಷೆ ಅಳಿವು. ಭಾಷೆ ಅಳಿವು ಹೇಗಾಗ್ತಾ ಇದೆ ಅಂದರೆ, ನಾವು ಕೆಲವೊಂದು ನಮ್ಮ ಮಾತೃಭಾಷೆಯನ್ನು ಬಿಟ್ಟು ಬಿಟ್ಟು ಏನು ಮಾಡ್ತೀವಿ, ಬೇರೆ ಭಾಷೆ, ಬೇರೆ ಎಲ್ಲ ಭಾಷೆಗಳನ್ನು ಕಲಿಬೇಕು. ಅದ್ರ ಜೊತೆಗೆ ನಮ್ಮ ಮೂಲ ಭಾಷೆ ಏನಿರುತ್ತೆ, ನಮ್ಮ ಮಾತೃಭಾಷೆ ಏನಂತ, ಅದಕ್ಕೆ ಅದನ್ನು ನಾವು ಕಲೀಲೇಬೇಕು. ಸೊ ಈ ಉದಾಹರಣೆ ತಗೊಳ್ಳೋದಾದ್ರೆ ಏನಾಗಿದೆ, ನಾರ್ತ್ ಈಸ್ಟಲ್ಲಿ ಒಂದು ಕೋರೋ ಆಕ್ಕೋ ಅಂತ ಹೇಳ್ಬಿಟ್ಟು ಒಂದು ಭಾಷೆ, ಇದು ಕಂಪ್ಲೀಟ್ಲಿ ಎಂಡೇಂಜರ್ಡ್ ಆಗಿದೆ. ಇದು ಎಷ್ಟೋ ಸ್ವಲ್ಪ ಜನನೇ ಮಾತ್ರ ಮಾತಾಡ್ತಾರೆ. ಈ ಥರ ಏನಾಗಿದೆ, ನಮ್ಮ ಭಾಷೆಗಳ ಮೇಲೆ ಕೂಡ ಇದು ಒಂದು ನಕಾರಾತ್ಮಕ ಪರಿಣಾಮವನ್ನು ಬೀರ್ತಾ ಇದೆ. ಸೊ ಇದೇನೈತೆ ನಕಾರಾತ್ಮಕ ಪರಿಣಾಮ. ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ಏನಿತ್ತು, ಕೋಮುವಾದದ ಮೇಲೆ post liberal economy and communalism. ಇಲ್ಲೇನು positive impact, positive corporate social responsibility. ಏನು ಮಾಡ್ತಾರೆ, ಒಂದು ಯಾವುದೋ ಒಂದು ಕಂಪ್ನಿ ಇದ್ರೆ ಅದು ಪ್ರತಿ ವರ್ಷ ಏನು ಮಾಡಬೇಕು, ಅವರು ಬಂದಂಥ ಲಾಭದಲ್ಲಿ ಅವ್ರು ಏನು ಮಾಡಬೇಕು, ಅಥವಾ ಟರ್ನ್ ಓವರ್ ಆದಂಥದ್ದಲ್ಲಿ ಏನು ಮಾಡಬೇಕು, ಅವರು 2%ನ ಅವ್ರು ಏನು ಮಾಡಬೇಕು, ಒಂದು ಸಮಾಜದ ಒಂದು ಅಭಿವೃದ್ಧಿಗಾಗಿ ಅದನ್ನ ದೇಣಿಗೆ ಅಂತ ಅಥವಾ ಕೊಡುಗೆಯನ್ನು ನೀಡಲೇಬೇಕು, ಅದನ್ನೆಲ್ಲರೂ ಅವ್ರು ಸ್ಪೆಂಡ್ ಮಾಡಬೇಕು. ಸೊ ಇದನ್ನ ಏನು ಮಾಡ್ತಾ ಇದ್ರೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಟಾಟಾ ಇರ್ಬೋದು, ಮಹೀಂದ್ರಾ ಅವ್ರು ಇರ್ಬೋದು, ಇನ್ಫೋಸಿಸ್, ಇವರೆಲ್ಲ ಏನು ಮಾಡ್ತಾರೆ, ಪ್ರತಿ ವರ್ಷ ಅಂತ ಸ್ಪೆಂಡ್ ಮಾಡ್ತಾರೆ. ಸೊ ಅವ್ರು ಏನು ಮಾಡ್ತಾರೆ, ಯಾವುದೇ ಒಂದು ಜಾತಿ, ಧರ್ಮ, ಜನಾಂಗ, ಪ್ರದೇಶ ನೋಡ್ಬಿಟ್ಟು ಅದನ್ನ ಸ್ಪೆಂಡ್ ಮಾಡೋದಿಲ್ಲ. ಅದನ್ನ ಏನು ಮಾಡ್ತಾರೆ, ಒಂದು ಪ್ರದೇಶದ ಒಂದು ಉದ್ಧಾರಕ್ಕಾಗಿ, ಅಭಿವೃದ್ಧಿಗಾಗಿ ಅವ್ರು ಏನು ಮಾಡ್ತಿದ್ದಾರೆ, ಸ್ಪೆಂಡ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಏನಾಯಿತು, ಒಂದು ಒಳ್ಳೆಯ ವಾತಾವರಣ ಇವಾಗ ಏನಾಗುತ್ತೆ, ಸ್ಥಾಪನೆ ಆಗುತ್ತೆ. ಕೆಲವೊಂದು ಏನಾಗಿತ್ತು, ದಂಗೆಗಳಾಗಿದ್ದು, ಫಾರ್ ಎಕ್ಸಾಂಪಲ್ ಮುಜಾಫರ್ಪುರ್ ದಂಗೆಯಲ್ಲಿ ಅಲ್ಲಿ ಏನು ಮಾಡೋದು, ಕೆಲವೊಂದು ಕಂಪ್ನೀಸ್ ಬಂದುಬಿಟ್ಟು ಅದು ಯಾರೇ ಇರಲಿ, ಆ ಒಂದು ದಂಗೆಯಲ್ಲಿ ಯಾರಿಗಾದರೂ ನಷ್ಟ ಆಗಿದೇನೋ, ಪ್ರಾಣಹಾನಿಯಾಗಿರ್ಬೋದು, ಆಗಿದ್ರೆ ಅವ್ರಿಗೆ ಏನು ಮಾಡಿದ್ರು, ಎಲ್ಲರಿಗೂ ಅಲ್ಲಿ ಸಹಾಯವನ್ನು ಮಾಡ್ತಾ ಬಂದರು. ಸೊ ಇದರಿಂದ ಏನಾಯಿತು, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಿಂದ ಪಾಸಿಟಿವ್ ಇಂಪ್ಯಾಕ್ಟ್ ಆಯಿತು. ನೆಕ್ಸ್ಟು ಉದ್ಯೋಗ ಅವಕಾಶಗಳು. ಇವಾಗ ಬೇರೆ ಬೇರೆ ಪ್ರದೇಶಗಳಿಂದ ಏನು ಮಾಡಿದರು, ಬೆಂಗಳೂರು, ಹೈದರಾಬಾದ್ ಇಲ್ಲೆಲ್ಲ ವಲಸೆ ಬರ್ತಾರೆ ಜನ. ಬಂದುಬಿಟ್ಟು ಒಂದೇ ಏರಿಯಾದಲ್ಲಿ ಎಲ್ಲರೂ ಏನು ಮಾಡ್ತಾರೆ, ಏಕೋ ಮನೋಭಾವನೆಯಿಂದ ವಾಸ ಮಾಡ್ತಿರ್ತಾರೆ. ಸೊ ಅಪಾರ್ಚುನಿಟೀಸ್ ಯಾವಾಗ ಇನ್ಕ್ರೀಸ್ ಆಗುತ್ತಲ್ಲ, ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟೀಸ್, ಉದ್ಯೋಗ ಅವಕಾಶಗಳು ಯಾವಾಗ ಇನ್ಕ್ರೀಸ್ ಆಗುತ್ತಲ್ಲ, ಜನ ಏನು ಮಾಡ್ತಾರೆ, ಒಟ್ಟಿಗೆ ಇರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಏನು ಮಾಡಿ ಬೇಕಾಗಿರುತ್ತೆ, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಏನು ಬೇಕಾಗಿರುತ್ತೆ, ತನ್ನ ಜೀವನವನ್ನು ಕಟ್ಕೋಬೇಕು, ತನ್ನ ಒಂದು ಸಂಸಾರ, ಒಂದು ಫ್ಯಾಮಿಲಿನ ಅವನು ಏನು ಮಾಡಬೇಕು, ಚೆನ್ನಾಗಿ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಮತ್ತು ಅದಾದ ನಂತರ ದೇಶಕ್ಕಾಗಿ ಅವನದೇ ಆದಂಥ ಏನಾದ್ರು ಕೊಡುಗೆ ಕೊಡಬೇಕನ್ನೋ ಒಬ್ಬ ಸಾಮಾನ್ಯ ವ್ಯಕ್ತಿಯ ಒಂದು ಮನೋಭಾವನೆ ಇರುತ್ತೆ. ಸೊ ಯಾವಾಗ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟೀಸ್ ಇನ್ಕ್ರೀಸ್ ಆಗ್ತಾ ಬಂದ್ವಲ್ಲ, ಅವಾಗ ಏನು ಮಾಡುತ್ತೆ, ಎಲ್ಲರೂ ಒಂದೇ ಕಡೆ ಇರೋದು, ಒಂದೇ ಭಾವನೆ. ಅವರ ಮನೆಯಲ್ಲಿ ಏನಾದರೂ ಫಂಕ್ಷನ್ ಆದರೆ ಇವರು ಭಾಗವಹಿಸೋದು, ಅವರ ಹಬ್ಬ ಹರಿದಿನಗಳಲ್ಲಿ ಎಲ್ಲರೂ ಕೂಡ ಭಾಗವಹಿಸೋದು, ಈ ಥರವಾದಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಬಂತು. ಅದ್ರ ಜೊತೆಗೆ ಎಂಪವರಿಂಗ್ ಕಮ್ಯುನಿಟೀಸ್, ಸಮುದಾಯಗಳನ್ನು ಸಬಲೀಕರಣಗೊಳಿಸೋದು ಹೇಗೆ ಅಂದರೆ, ನೀವು ಕರ್ನಾಟಕದಲ್ಲಿ ತಗೋಬೋದು, ಕೇರಳದಲ್ಲಿ ತಗೋಬೋದು, ಇಲ್ಲಿ ವುಮನ್ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ ಬಂದಿದ್ದಾವೆ ಇವಾಗ. ಸೊ ಸರ್ಕಾರದವರು ಏನು ಮಾಡ್ತಾರೆ, ಕೆಲವೊಂದು ಬ್ಯಾಂಕ್ಗಳಿರ್ಬೋದು, ಸರ್ಕಾರ ಇರ್ಬೋದು, ಅವ್ರಿಗೆ ಏನು ಮಾಡ್ತಾರೆ, ಯಾವುದೇ ಒಂದು ಧರ್ಮದ ಆಧಾರದ ಮೇಲೆ ಅಥವಾ ಪ್ರದೇಶ ಆಧಾರದ ಮೇಲೆ ಅದಲ್ಲದೇನೆ ಏನು ಮಾಡ್ತಾರೆ, ಇವಾಗ ಅವರಿಗೆ ಒಂದು ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ, ದೇಣಿಗೆಯನ್ನು ಕೊಡ್ತಾ, ಗ್ರ್ಯಾಂಟ್ಸ್ನ ಅನುದಾನವನ್ನು ಕೊಡ್ತಾ ಬಂದಿದ್ದಾರೆ. ಇದರಿಂದ ಏನಾಗುತ್ತೆ, ಆ ಒಂದು ಕಮ್ಯುನಿಟಿಯಲ್ಲಿ ಏನಾಗುತ್ತೆ, ಡೆವಲಪ್ಮೆಂಟ್ ಆಗ್ತಾ ಬರುತ್ತೆ, ಅಭಿವೃದ್ಧಿ ಆಗ್ತಾ ಬರುತ್ತೆ. ಸೊ ಇದೇನು ಸಮುದಾಯಗಳ ಸಬಲೀಕರಣಗೊಳಿಸುವುದು. ಅದಾದ ನಂತರ ಶಿಕ್ಷಣ. ಇವಾಗ ಶಿಕ್ಷಣ ಹೇಗಾಗಿದೆ ಅಂದರೆ, ನಾವು ಇವಾಗ KAS ಅಲ್ಲಿ ಅದು ತಗೋಬೋದು, IAS ಅಲ್ಲಿ ಅದು ತಗೋಬೋದು. ಏನು ಮಾಡ್ತೀವಿ, ಅಲ್ಲಿ ಭಕ್ತಿ ಚಳವಳಿ ಬಗ್ಗೆ ಓದ್ತೀವಿ, ಸೂಫಿ ಚಳವಳಿ ಬಗ್ಗೆ ಓದ್ತೀವಿ, ಬಸವಣ್ಣವರ ಬಗ್ಗೆ ಓದ್ತೀವಿ. ಇವರೆಲ್ಲ ಏನು ಮಾಡಿದರು, ಸಮಾಜಕ್ಕೆ ಒಂದು ಸಮಾಜದಲ್ಲಿದ್ದ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಡಿ ಸಮಾಜದಲ್ಲಿ ಇದ್ದಂತಹ ಕೆಲವೊಂದು ಡಿವೈಡ್ ಅಂತ ಏನು ಕರಿತೀವಿ ನಾವು, ಬಿರುಕುಗಳನ್ನ ಏನು ಮಾಡಿದ್ರು, ಹೋಗಲಾಡಿಸೋದಕ್ಕೆ ಹೋರಾಟ ಮಾಡ್ತಾರೆ. ಏನ ಇವ್ರು ಹೇಳ್ತಾ ಬಂದರು, ಯೂನಿವರ್ಸಲ್ ಬ್ರದರ್ಹುಡ್, ಸಾರ್ವತ್ರಿಕ ಭಾತೃತ್ವ ಭಾವನೆಯನ್ನು ಬೆಳೆಸ್ತಾ ಬಂದರು. So the present day education is based on the united and rational perspective. ಒಂದು ಏನಾಗಿದೆ, ಎಲ್ಲರೂ ಒಂದೇ ಅನ್ನೋ ಒಂದು ಭಾವನೆಯನ್ನು ಬೆಳೆಸೋದಕ್ಕೆ ಈ ಒಂದು ಶಿಕ್ಷಣ ಇವಾಗ ಏನಾಗಿದೆ, ಪ್ರಯತ್ನ ಪಡ್ತಾ ಇದೆ. ಇದೇನಾಯ್ತು, ನಕಾರಾತ್ಮಕ ಪ್ರಭಾವ ಏನು ಬೀರಿದೆ, ಧರ್ಮದ ವಾಣಿಜ್ಯೀಕರಣ, ಕಮರ್ಷಿಯಲೈಸೇಷನ್ ಆಫ್ ರಿಲಿಜನ್. ನೀವು ನೋಡ್ಬೋದು, ಯಾವುದೋ ಕೆಲವೊಂದು ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ, ಅಲ್ಲಿ ಏನು ಮಾಡ್ತಾರೆ, ಧರ್ಮಾಚರಣೆಗಳನ್ನು ಇಲ್ಲ ಧಾರ್ಮಿಕ ಚಿಹ್ನೆಗಳನ್ನು ಬಳಸ್ತಾ ಹೋಗ್ತಾರೆ. ಇದರಿಂದ ಏನಾಗುತ್ತೆ, ಧರ್ಮದ ಒಂದು ನೀವು ಅದನ್ನು ವಾಣಿಜ್ಯಕ್ಕೋಸ್ಕರ ಕಮರ್ಷಿಯಲಿ ಬಳಸ್ತಾ ಇದ್ದೀರಾ. ಅದನ್ನು ನೀವು ಬಳಸಬೇಕಾಗಿದ್ದು ಏನಕ್ಕೆ? ಅದು ಒಂದು ಒಳ್ಳೆಯದನ್ನು ಇದನ್ನು ಬೆಳೆಸೋದಕ್ಕೆ ಮಾತ್ರ ಅದನ್ನು ಬಳಸಬೇಕಾಗಿರುವಂಥ. ಅಂದ್ರೆ ಧರ್ಮವನ್ನು ನೀವು ಯಾವ ಥರ ಯೂಸ್ ಮಾಡ್ಕೊಳ್ತೀರಲ್ಲ ಅದ್ರ ಮೇಲೆ ಏನಾಗುತ್ತೆ, ಒಂದು ಧರ್ಮದ ಕೊಡುಗೆ ಇರುತ್ತೆ. ನೀವು ಅದನ್ನೇ ಎಲ್ಲರೂ ಒಂದೇ ಅಂತ ನೀವು ಅದನ್ನು ಹೇಳೋದಾದರೆ ಅದು ಬಿಟ್ಟು ಅದನ್ನು ಕಮರ್ಷಿಯಲೈಸ್ ಮಾಡಬೇಡಿ ಅನ್ನೋದು ಏನು ಹೇಳುತ್ತೆ. ಸೊ ಈ ಒಂದು ಪೋಸ್ಟ್ ಲಿಬರಲ್ ಎಕಾನಮಿ ಅಂದರೆ ನಿಮ್ಮ ಒಂದು ಮಾಡಿದಂಥ ವಸ್ತುನ ನೀವು ಮಾರಾಟ ಮಾಡಲಿಕ್ಕೆ ಏನು ಮಾಡ್ತಾ ಇದ್ದೀರಾ, ಇವಾಗ ಅದನ್ನು ಬಳಸ್ಕೊಳ್ತಾ ಇದ್ದೀರಾ. ರೀಸೆಂಟ್ಲಿ ಯಾವುದೋ ಒಂದು ಬಂಗಾರದ್ದು ಏನೋ ರಿಲೇಟೆಡ್ ಬಂದಿತ್ತು, ಅದರಿಂದ ಕೆಲವೊಂದು ಇಶ್ಯೂಗಳಾಗಿದ್ದು. ಸೊ ಆ ಥರ ಆಗಬಾರ್ದು ಅನ್ನೋದೇ ಏನಿದು ಕಮರ್ಷಿಯಲೈಸೇಷನ್, ಇದನ್ನು ಆಗಬಾರ್ದು. ನೆಕ್ಸ್ಟ್ ಘೆಟ್ಟೋಸ್, ಘೆಟ್ಟೋಗಳು ಅಂತ ಕರಿತೀವಿ. ನೀವು ಬೆಂಗಳೂರದಲ್ಲೇ ತಗೋಬೋದು, ಒಂದು ಏರಿಯಾದಲ್ಲಿ ಒಂದು ಜನಾಂಗ, ಇನ್ನೊಂದು ಏರಿಯಾದಲ್ಲಿ ಇನ್ನೊಂದು ಜನಾಂಗ. ಅದು ಜೊತೆಗೆ ಒಂದು ಪ್ರದೇಶದಲ್ಲಿ ಏನಾಗಿರುತ್ತೆ, ಯಾವುದೋ ಭಾಷೆಯನ್ನು ಮಾತಾಡೋ ಒಂದು ಪ್ರದೇಶಕ್ಕೆ, ಇನ್ನೊಂದು ಭಾಷೆ ಮಾಡೋದು ಇನ್ನೊಂದು, ಈ ಥರ ಏನಾಗ್ತಾ ಇದೆ, ಕ್ರಿಯೇಟ್ ಆಗ್ತಾ ಇದೆ. ಘೆಟ್ಟೋಸ್ ಅಂತ ಕರಿತೀವಿ ನಾವು. ಅದು ಮುಂಬೈದಲ್ಲೇ ಆಗಿರ್ಬೋದು, ಕಲ್ಕತ್ತಾ, ಹೈದರಾಬಾದ್, ಯಾವುದೋ ನಾವು ಮೆಟ್ರೋಪಾಲಿಟನ್ ಸಿಟಿ ಅಂತ ತಗೊಳ್ತೀವಿ, ಅಲ್ಲಿ ಏನಾಗ್ತಾ ಇದೆ, ಒಂದು ಜನಾಂಗಕ್ಕೆ ಒಂದು ಭಾಷೆಯನ್ನು ಮಾತಾಡೋರಿಗೆ ಒಂದು ಪ್ರದೇಶ, ಈ ಥರ ಕ್ರಿಯೇಟ್ ಆಗ್ತದೆ. ಇದು ಏನು ನಕಾರಾತ್ಮಕ. ಇದರಿಂದ ಏನಾಯಿತು, ಮುಂದೆ ನಿಮ್ಗೆ ಯಾವುದೇ ಒಂದು ಅಹಿಂಸಾತ್ಮಕವಾದಂಥ ಹಿಂಸಾತ್ಮಕವಾದಂಥ ಒಂದು ಏನಾಗುತ್ತೆ ಇಲ್ಲಿ ಬೆಳವಣಿಗೆಗಳಾಗಬಹುದು. ನಾವು ಬೆಂಗಳೂರಲ್ಲೇ ನೋಡಿದ್ದಿದ್ದು ಎಷ್ಟೋದನ್ನು. ಅದಾದ ನಂತರ ಎಕ್ಸ್ಪ್ಲಾಯ್ಟೇಟಿವ್ ಪಾಲಿಟಿಕ್ಸ್. ಚುನಾವಣೆಗಳು ಬಂದ ನಂತರ ಕೆಲವೊಬ್ಬ ವ್ಯಕ್ತಿಗಳೇನು ಮಾಡ್ತಾರೆ, ಅವರ ವೋಟ್ ಬ್ಯಾಂಕ್ ಸಂಬಂಧ ಯಾವುದೋ ಒಂದು ಧರ್ಮದ ವಿರುದ್ಧ ಮಾತಾಡೋದು, ಜನಾಂಗದ ವಿರುದ್ಧ ಮಾತಾಡೋದು, ಅದು ಕೂಡ ಇವಾಗ ಏನಾಗ್ತಾ ಇದೆ, ನಡೀತಾ ಇದೆ. ಸೊ ಇದು ಏನಾಗುತ್ತೆ, ಸೋಷಿಯಲ್ ಮೀಡಿಯಾ ಅಂತ ಇವಾಗ ಸ್ಟ್ರಾಂಗ್ ಆಗಿದೆ ಮೀಡಿಯಾಸ್. ಸೊ ಇದರಿಂದ ಜಾಸ್ತಿ ಹರಡ್ತಾ ಬರುತ್ತೆ. ಇದರಿಂದ ಏನಾಯಿತು, ಒಂದು ಹಿಂಸಾತ್ಮಕವಾದಂಥ ಘಟನೆಗಳು ನಡೆಯುವಂಥ ಸಂಭವ ಜಾಸ್ತಿ ಇರುತ್ತೆ. ಇದೇನು ನಕಾರಾತ್ಮಕ ಪ್ರಭಾವ. ನೆಕ್ಸ್ಟ್ ಏನಿದೆ ನಿಮ್ಮದು ಉಪಸಂಹಾರ. Though the post liberal economy has led to prosperous society on both ethnic lines and communal lines. ಎಲ್ಲಿ ಕೋಮುವಾದ ಮತ್ತು ಜನಾಂಗೀಯ ಗುರುತಿನ ಮೇಲೇನು ಒಂದು ಒಳ್ಳೆ ಪ್ರಭಾವವನ್ನು ಬೀರಿದೆ. ಅಲ್ಲಿ ಒಂದು ಸಮಾಜದಲ್ಲಿ ಏನಾಗಿದೆ, ಬೆಳವಣಿಗೆ, ಅಭಿವೃದ್ಧಿ ಆಗಿದೆ. ಆದರೆ ಏನಾಗಿದೆ, ಲಿಮಿಟೆಡ್ ಟು ಅರ್ಬನ್ ಏರಿಯಾಸ್. ಅಂದ್ರೆ ಕೆಲವು ನಗರಕ್ಕೆ, ಕೆಲವೊಂದು ಪ್ರದೇಶಗಳಿಗೆ ಮಾತ್ರ ಇದು ಏನಾಗಿದೆ, ಸೀಮಿತವಾಗಿದೆ. There are societies in rural areas which are marginalised and have not benefited from a post of liberal economy. ಈ ಒಂದು ಉದಾಹರಣೆಕರಿಂದ ಕೆಲವೊಂದು ಗ್ರಾಮ ಪ್ರದೇಶಗಳ ಏನಾಗಿದೆ, ಅದರಿಂದ ಇನ್ನೂ ಅವಕ್ಕೆ ಏನಾಗಿದೆ, ಬೆನಿಫಿಟ್ ಆಗಿಲ್ಲ, ಉಪಯೋಗ ಆಗಿಲ್ಲ. ಅದಕ್ಕೋಸ್ಕರ ಏನಾಗಬೇಕು, therefore the government and the administration shall take steps to address the marginals. So ಇಲ್ಲಿ ಏನಿದು ಈ ಬೇರೆ ಬೇರೆ ಪ್ರದೇಶಗಳಿಗೆ ಇದರದ ಒಂದು ಉಪಯೋಗಗಳು ತಲುಪಿಲ್ಲ, ಅಲ್ಲಿ ಆ ಉಪಯೋಗಗಳು ತಲುಪೋದಕ್ಕೆ ಸರ್ಕಾರ ಮತ್ತು ಆಡಳಿತ ಏನು ಮಾಡಬೇಕು, ಇವಾಗ ಕೆಲವೊಂದು ಕ್ರಮಗಳನ್ನು ತಗೊಳ್ಬೇಕು. ಸೊ ಇದೇನು ನಿಮ್ಮದು ಉತ್ತರ ಆಗಿರಬೇಕು. ಮತ್ತೆ ಏನಾದ್ರು ಡೌಟ್ಸು ಅಥವಾ ಮತ್ತೆ ಯಾವುದೋ ಟಾಪಿಕ್ಸ್ ಬೇಕಿದ್ರು ನೀವೇನು ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.